ಅಣ್ಣ ಭವಿಷ್ಯ ಆಯ್ತೇನ?
ಭವಿಷ್ಯ ಹೇಳೋರಲ್ಲ, ಗುರು ದಕ್ಷಿಣ ಬರಲಿ ಮತ್ತೆ ಏನು ಇದ್ದಟ್ಟು ಕೊಡು, ಒಂದು ರೂಪಾಯಿ ಕೊಟ್ಟರು ಸಂತೋಷ ನಮ್ಗೆ.
ನಾವು ಕಾಲೇಜ್ ಫೋನ್ಪೇ ಡಾಕ್ಟ್ರಿ ಬಾಯ್.
ಮುಗುಳ್ಕೊಡ್ ಮತ್ತೇನು ಬಿಡದವ್ರಿ?
ಹಾಂ, ಎಲ್ಲ ನಿಂಗೆ ಮಠ ಅಯ್ಯಪ್ಪ.
ಹಾಂ ರೀ. ಯಾವ ಊರಿಗೆ ಹೊಂಟಾರಿ?
ಇಲ್ಲಿ ಅಲ್ಲಿ ಒಂದು ಇಲ್ಲಿ ಕಟ್ಪಟ್ಟಿ ಗುಡಿಗೆ ಬಂದಿದ್ದು ವಸ್ತಿಗೆ ನಿನ್ನೆ, ಇವತ್ತು ಹೊಂಟು ಒಂದು ಕಡೆ.
ಹಾಂ ಹಾಂ.
ಬಾಡಿಗೆ ಐತೆ?
ಹಾಂ, ಬಾಡಿಗೆ ಐತ್ರಿ.
ಎಷ್ಟು
ಇಲ್ಲಿ ಮೂರುವರೆ ಸಾವಿರ ರೀ.
ತಿಂಗಳ?
ತಿಂಗಳ ಮೂರುವರೆ ಸಾವಿರ ರೂಪಾಯಿ ರೀ.
ಎಷ್ಟು ಮಂದಿ ಇದ್ರಿ?
ಮೂರು ಮಂದಿ ಇದೀವಿ ರೀ.
ಒಬ್ಬರಿಗೆ ಬತ್ತು ಹನ್ನೆರಡು ನೂರು ರೂಪಾಯಿ ಬಿತ್ತು ಒಂದು ತಿಂಗಳಿಗೆ.
ಹಾಂ ರೀ. ಹನ್ನೆ ಹಾಂ ರೀ. ನಿಮ್ಮದು ಕಾಲೇಜ್ ಅದು ಆಗೈತಿಲ್ಲ ರೀ?
ನಮ್ದು ಏನು ಕಾಲೇಜಲ್ಲಿ ಏನಿಲ್ಲ, ಇದೇ ಜೋಳಿಗೆ ನಮ್ಮ ಕಾಲೇಜು.
நான் கொண்ட காயங்கள் போகுதம்மா. நாடி
ಊರು ರೀ ನಿಮ್ಮದು ಹುಟ್ಟೂರ ಮೂಳ್ಕೊಡ?
ನಮ್ಮದು ಕೂಡ ಆಂಧ್ರ ಗಂಗನಪಳ್ಳಿ, ಕಿರಿಸಲ್ ಕಡೆ.
ಗಂಗನಪಳ್ಳಿ ಶ್ರೀಶೈಲ ಕಡೆ. ಮುಗುಳ್ಕೊಡ್ದಾಗ ಹೆಂಗೆ ರೀ ಮತ್ತೆ?
ಇಲ್ಲೇ ಬಂದು ನಲವತ್ತು ವರ್ಷ ಇಲ್ಲೇ ಐತಿ ಮೆಟ್.
ಇಲ್ಲೇ ಅದ ರೀ. ಹಿಂಗ ತಿರ್ಗಾಡ್ದನ್ರಿ ಒಟ್ಟು.
ಹಿಂಗೆ ತಿರುಗಾಡು.
ನಿಮ್ಮೆಲ್ಲರಿಗೂ ನಿಮ್ಮ ಹುಟ್ಟರೆ ಗೊತ್ತೈತ್ರಿ. ಅವಂಗ ಅವ ಎಲ್ಲಿ ಹುಟ್ಟ್ಯಾನ ಅದು ಗೊತ್ತಿಲ್ಲ. ನಾ ಎಲ್ಲ ಕೇಳೀನ್ರಿ, ಹುಟ್ಟು ಗೊತ್ತಿಲ್ಲ ಅಂತ. ಸೊ ಒಬ್ಬೊಬ್ಬರ ಲೈಫ್ ಒಂದೊಂಥರ. ಜೀವನದಾಗ ಅದಿಲ್ಲ ಇದಿಲ್ಲ ಅಂತ ಏನದು ಹಾಕೋತಿರ್ತೀರಿ. ಅಂಥವ್ರೆಲ್ಲ ಇಂಥವ್ರು ನೋಡಿ ಜೀವನ ಮಾಡ್ಬೇಕ್ರಿ.
இந்த நொடி நேரம் என்னுயிரில் ஈரம், கண்ணெதிரில் காலம் நின்று விடுமா? என் இதழிலோரம்.